ಎಣ್ಣೆ ಕುಡಿಯೋದೆ, ಎಣ್ಣೆ ಕುಡಿಬೇಕಷ್ಟೇ, ಎಣ್ಣೆ ಕುಡಿಬೇಕು, ಸಾಯ್ಬೇಕಷ್ಟೇ.
ಅಧಿಕಾರಿಗಳೇನು ಸ್ಟ್ರೈಕ್ ಮಾಡೋದಂತಾರೆ, ಅವತ್ತಿನ ದಿನಕ್ಕೆ ಏನು ಮಾಡ್ಬೇಕಂತ ಅವತ್ತು ನಿರ್ಧಾರ ಮಾಡೋಣ. ಮತ್ತೆ
ರೈತರು ಏನೈತೆ ಎಣ್ಣೆ ಕುಡಿಬೇಕು.
ನಾವು ಈ ಜೋಳ ಬಿತ್ತನೆ ಆಗಿ ಮುಂಗಾರಿನಲ್ಲಿ ಬಿತ್ತನೆ ಮಾಡಿದ್ವಿ. ಖರೀದಿ ಸ್ಟಾರ್ಟ್ ಆಗಿ ಆಲ್ರೆಡಿ ಎರಡು ತಿಂಗಳಾಯ್ತು. ನಾವು ತಂಬಲ್ ಕೊಟ್ಟು ಒಂದೇ ತಿಂಗಳಲ್ಲಿ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ಐದನೇ ತಿಂಗಳು. ಇಲ್ಲಿ ಜೋಳ ಖರೀದಿ ಸ್ಟಾರ್ಟ್ ಆಗಿ ಆಲ್ರೆಡಿ ಒಂದೂವರೆ ತಿಂಗಳು ಸ್ಟಾರ್ಟ್ ಆಯ್ತು ಅನ್ಸುತ್ತೆ. ಒಂದೂವರೆ ತಿಂಗಳು ಸ್ಟಾರ್ಟ್ ಆದರೂ ಕೂಡ ಜನ ಇದಕ್ಕೆ ಯಾರು ಎಚ್ಚೆತ್ಕೊಂಡಿಲ್ಲ. ಎಚ್ಚೆತ್ತು ಸಮಸ್ಯೆ ಅಂತ ತಂದಿದ್ದಾರೆ. ಎಂಟು ದಿನ, ಹತ್ತು ದಿನ, ಹನ್ನೆರಡು ದಿನ ಆದರೂ, ಹದಿನೈದು ದಿನ ಆದರೂ ಗಾಡಿ ಅನ್ಲೋಡ್ ಆಗಿಲ್ಲ. ಅನ್ಲೋಡ್ ಆದಂಥ ಗಾಡಿಗಳನ್ನು ಎತ್ತು ಲೋಡ್ ಮಾಡೋಕ್ಕಾಗಿಲ್ಲ.
ತಿಂಗಳಾದ್ರೆ
ತಿಂಗ್ಳುಗಟ್ಟಲೆ ಆಯ್ತು ಇವತ್ತಿಲ್ಲ ಇದ್ದಾವೆ.
ಜೋಳ ಮೊಳಕೆ ಆಗಿ
ಮಳೆ ಕಾರಣಗಳಿಂದಾಗಿ ಇವತ್ತೆಲ್ಲ ರೈತರು ಏನಾಗಿದ್ದಾರೆ, ಕಂಗಾಲಾಗಿದ್ದಾರೆ. ತಂದು ಲೋಡ್ ಆಗಿದ್ದಾವೆ, ಮಳೆ ಬಂದು ಜೋಳ ತೋದಿದ್ದಾವೆ, ಮೊಳಕೆ ಹೊಡೆದಿದ್ದಾವೆ.
ಮೊಳಕೆ
ಎಲ್ಲ ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಅದಕ್ಕೆ ಭರವಸೆ ಕೊಡ್ತಾರೆ ಹೊರತು ಯಾವುದೇ ಕಾರ್ಯಗಳು ಆಗಿಲ್ಲ ಇನ್ನು. ಇದರಿಂದ ರೈತರಿಗೆ ತುಂಬ ನಷ್ಟ ಆಗ್ತಿದೆ. ಇವತ್ತೇನು ರೋಡ್ನಲ್ಲಿ ಸೈಡ್ ಇಲ್ಲದೆ, ಜಾಗ ಇಲ್ಲದೆ ಎಷ್ಟೋ ಟ್ರ್ಯಾಕ್ಟರ್ಗಳು ಇನ್ನು ಮನೇಲೇ ಇದ್ದಾವೆ. ಜೋಳ ಮನೆಗಳ ಇಟ್ಟಂಥ ಜೋಳಗಳು ಒಳ ಬೀಳೋ ಪ್ರಸಂಗಗಳು ಇದ್ದಾವೆ. ಆದ್ರೂ ಜನ ಅದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕಾರಣಗಳನ್ನ ಎಚ್ಚೆತ್ಕೊಳ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ರೆಸ್ಪಾನ್ಸ್ ಬರವಲ್ರು, ಇಲ್ಲಿ ಬರವಲ್ರು.
ಬರ್ತೀವಿ, ಆಯಿತು, ಮಾಡ್ತೀವಿ, ನೋಡ್ತೀವಿ ಅಂತಾರೆ ವಿನಃ ರೈತರ ಕಷ್ಟ ಕೇಳೋಂಥ ಪರಿಸ್ಥಿತಿಗಳಿಲ್ಲ ಇವತ್ತಿನ ದಿನದಲ್ಲಿ. ಏನಂದರೆ ಯಾವುದೋ ಒಂದು ಮಾಡಿ ಜನನ ಬೇಗ ಮುಗಿಸ್ರೆ ಇವತ್ತು ಆಲ್ರೆಡಿ ತಂಬಲ್ ಕ್ಲೋಸ್ ಮಾಡಿದಾರಂತೆ. ಇನ್ನು ಏನಿಲ್ಲ ಅಂದ್ರೆ ಇವಾಗ ರೋಡಲ್ಲಿರೋದು ಒಂದು ನೂರು ಟ್ರ್ಯಾಕ್ಟರ್ ಇದ್ದಾವೆ. ಇನ್ನೂ ರೈತರು ಮನೇಲಿ ಇಟ್ಕೊಂಡಂತ ಏನಿಲ್ಲ, ಎರಡು ನೂರು ಟ್ರ್ಯಾಕ್ಟರ್ಗಳು ಹೆಚ್ಚು ಸ್ಟಾಕಲ್ಲಿದ್ದಾವೆ. ಯಾಕಂದ್ರೆ ಇಲ್ಲಿ ನಿಲ್ಸಕ್ಕೆ ಬಾಡಿಗೆ ಸಮಸ್ಯೆ ಆಗಿ ಬಡವರಿದ್ದಾರೆ.
ತಹಸೀಲ್ದಾರ ಡಿ ಸಿ
ತಂದು ಎರಡು ದಿನ ಹತ್ತು ದಿನ ಬಾಡಿಗೆ ಕಟ್ಟೋಕ್ಕಾಗದೆ ಮನೇಲಿ ಇನ್ನೂ ಹಂಗೆ ಇಟ್ಕೊಂಡಿದ್ದಾರೆ ಟ್ರ್ಯಾಕ್ಟ್ರಿ. ಇವತ್ತೇನೋ ತಂಬಲ್ ಕ್ಲೋಸ್ ಮಾಡಿದ್ರೆ ಉಳ್ದಂತ ಇಟ್ಕೊಂಡವ್ರ ಪರಿಸ್ಥಿತಿ ಹೆಂಗೆ? ನಾವು ರೈ ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಏನು ತಂಬಲ್ ಕೊಟ್ಟಿದ್ದಾರ, ತಾವೇನು ಕೆ ವೈ ಸಿ ಮಾಡಿ ಕೊಟ್ಟಿದ್ದಾರ, ಆ ಟೋಕನ್ ಕೊಟ್ಟಿದ್ದಾರೆ, ಆ ಟೋಕನ್ ಅಷ್ಟೇ ಕ್ಲೋಸ್ ಮಾಡಿ ಕೊಡ್ರಿ ನಮಗೆ.
ಟೋಕನ್ ಕೊಡ್ತೀವಿ ಬಗೆಹರಿಸ್ರಿ, ನಾವೇ ಬೇರೆ ಕೇಳಿಲ್ಲ, ಕೊಡ್ತೀವಿ ಬೇರೆ
ಅವೆಷ್ಟೇ ವಿಲೇವಾರಿ ಮಾಡ್ತೀವಿ.
ನಾವು ಬೇರೆ ಏನು ಬೇಡ, ಹೆಚ್ಚುವರಿ ಟೋಕನ್ ಕೊಡ್ರಿ ಅಂತ ಏನು ಬೇಡ ನಮ್ಗೆ.
ಕೇಳಿ.
ಏನು ಟೋಕನ್ ಕೊಟ್ಟಿದ್ದಾರೆ ಆ ಟೋಕನ್ ಕೊಟ್ಟವ್ರಂತ ಕ್ಲೋಸ್ ಮಾಡಿಬಿಟ್ರೆ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ.
ಟೋಕನ್ ಐತೆ ಅವ್ರು ಸಫರ್ ಟೋಕನ್ ಕ್ಲೋಸ್ ಮಾಡ್ರಿ.
ತಗೊಂಬಂದು ಹತ್ತು ದಿನ ಆಯ್ತು ನೋಡ್ರಿ. ಹತ್ತು ದಿನಕ್ಕೆ ದಿನಕ್ಕೆ ಗಾಡಿಗೆ ಬಂದು ಸಾವಿರ ರೂಪಾಯಿ, ಚೀಲಕ್ಕೆ ಇಪ್ಪತ್ತೈದು ರೂಪಾಯಿ ಬರ್ತದೆ. ಒಂದು ಗಾಡಿ ಕನಿಷ್ಠ ಏನಿಲ್ಲ ಅಂದರೆ ಹದಿನೈದು ಸಾವಿರ ರೂಪಾಯಿ ಬರ್ತದೆ. ನಮಗೆ ಉಳಿಯೋದೇ ಅದ್ರಾಗ ಏಳೆಂಟು ಸಾವಿರ ಕೇವಲ. ಇಲ್ಲಿ ಬಂದು ಒಂದು ವಾರ ಆಯ್ತು ಸ್ಟಾಪ್ ಆಗಿ ಈಗ ಇಲ್ಲಿ ಹಾಕಿ ಮಳೆ ಬಂದು ಮೊಳಕೆ ಹೊಡೆದು ಏನೇನಿಲ್ಲ ನಮಗೆ ಲಾಭನಿಲ್ಲ. ಇದೇನು ಟೋಕನ್ನು ಲಾಗಿನ್ ಓಪನ್ ಆಗಲ್ತು ಅಂತಾರೆ ಎಲ್ಲರೂ. ತಹಸೀಲ್ದಾರ್ ಆಫೀಸಿಗೆ ಮನವಿ ಮಾಡಿದ್ವಿ, ಎಲ್ಲರೂ ಬಂದರು ಏನು ಮಾಡಿಲ್ಲ.
ಇವತ್ತಿಗೆ ಹತ್ತು ದಿನ ಆಯ್ತು. ಇವತ್ತು ಯಾರ್ಯಾರು ಅಧಿಕಾರಿ ಹೋಗೋದು ಇನ್ನೂ ಕಿವಿ ಕೊಟ್ಟಿಲ್ಲ.
ಇವತ್ತಿನ ಪರಿಸ್ಥಿತಿ ರೈತರ ಜೋಳದ್ದು ಈ ಬವಣೆ, ಈ ದುರಂತಕ್ಕ ನೇರವಾಗಿ ನಾನು ಯಾರ ಮೇಲೆ ಆಪಾದನೆ ಮಾಡೋದಲ್ಲ. ಎರಡು ವರ್ಷದಿಂದ ಸರಿಯಾಗಿ ಮಾರಾಟ ಕೇಂದ್ರ ನಾವು ಎ ಪಿ ಎಂ ಸಿ ಎರಡನೇಗೆ ಮಾಡ್ತಿದ್ವಿ. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಅಲ್ಲಿ ಬೇಡ ಅನ್ನೋ ಉದ್ದೇಶಕ್ಕೆ ನಾವು ಅವ್ರು ಬೇರೆ ಕಡೆ ಮಾಡೋದಕ್ಕಾಗಿ ನಾವು ಬೇರೆ ಬೇರೆ ಮಿಲ್ಗಳನ್ನೆಲ್ಲ ಕೇಳಿದ್ವಿ. ಯಾವುದೇ ಜಾಗ ಇಲ್ಲದಕ್ಕೆ ಲಾಸ್ಟಿಗೆ ಸಿನ್ನೂರು ರೋಡ್ನಲ್ಲಿ ಒಂದು ಖಾಲಿ ಮಿಲ್ ಇರ್ತಕ್ಕಂಥದನ್ನ ಬಾಡಿಗೆ ತಗೊಂಡ್ವಿ. ಬಾಡಿಗೆ ತಗೊಂಡು ಬರೀ ಸ್ವಲ್ಪ ಜಾಗಕ್ಕ ಅಲ್ಲಿರೋದು. ಅದಲ್ಲದೆ ಸಿನ್ನೂರು ರೋಡ್ ಈಗಾಗಲೇ ಅಗಲೀಕರಣಕ್ಕಾಗಿ ಕಿತ್ತಿ ಬಿಟ್ಟಿದ್ದಾರೆ. ಅಲ್ಲೆಲ್ಲ ಟ್ರ್ಯಾಕ್ಟರ್ ನಿಂತ್ರೆ ರಸ್ತೆ ಓಡಾಡೋದಕ್ಕೂ ತೊಂದರೆ. ಅಂತ ಪರಿಸ್ಥಿತಿಯಾಗ ನಾವು ಇವಾಗ ಖರೀದಿ ಮಾಡಿದ ಜೋಳನ ಅಲ್ಲಿ ಹಾಕಿವಿ. ಅದನ್ನ ಟ್ರಾನ್ಸ್ಪೋರ್ಟ್ ಮಾಡೋದು ಸಾರಿಗೆ ವ್ಯವಸ್ಥೆ ಗುತ್ತಿಗೆದಾರರು ಅವರು ಬೇರೆ ಹಾವೇರಿನಿಂದ. ಅವ್ರು ಬರ್ಲಾರದ ಕಾರಣಕ್ಕೆ ಇವತ್ತು ಹತ್ತೆರಡು ಸಾವಿರ ಚೀಲ ಖರೀದಿ ಮಾಡೋದು ಅಲ್ಲೇ ಬೈಲಿ ನಿಂತಾವ. ಈಗ ಮಳೆ ಬಂದ್ರೆ ತೋದ್ರೆ ಅದಕ್ಕೆ ಯಾರು ಹೊಣೆ? ಅದ್ರ ದಂಡ ಕಟ್ಟಿಕೊಡೋರು ಯಾರು? ಅದನ್ನ ನಮ್ಮ ಮೇಲೆ ಹಾಕಿದ್ರೆ ಟಿ ಪಿ ಎಸ್ ಬರ್ಡನ್ ಆಗುತ್ತೆ. ಆ ಪರಿಸ್ಥಿತಿಯಾಗ ನೇರ ಹೊಣೆ ಸಾರಿಗೆ ವ್ಯವಸ್ಥೆ ಮಾಡಲಾರ್ದ್ರ ಕಾರಣ ಅದನ್ನ ಮಾನ್ಯ ಜಿಲ್ಲಾಧಿಕಾರಿ ಫುಡ್ ಡೈರೆಕ್ಟರ್ ಏನಿದಾರ ಅವರು ನೇರವಾಗಿ ಅವ್ರ ಮೇಲೆ ಇದ್ ಮಾಡ್ಬೇಕು. ಅದು ಬಿಟ್ಟು ಇವತ್ತು ರೈತರು ಪರದಾಡಂತ ಪರಿಸ್ಥಿತಿ. ಇವತ್ತು ಹೋದ್ಸತ್ಲಿ ಎರಡು ಲಕ್ಷ ಹದಿನೇಳು ಸಾವಿರ ಕ್ವಿಂಟಲ್ ಮಾಡಿದ್ರು ಕೂಡ ಈ ಸಮಸ್ಯೆ ಬಂದಿದ್ದಿಲ್ಲ. ಹೋದ್ಸತ್ಲಿ ಖಾಲಿ ಚೀಲದ ಸಮಸ್ಯೆ ಬಂದದಕ್ಕಾಗಿ ಹದಿನೆಂಟು ಇಪ್ಪತ್ತು ದಿನ ತೊಂದರೆ ಲೇಟ್ ಆಗಿ ರೋಡಿ ನಿಂತಿದ್ವು. ಇವತ್ತು ನೂರು ಗಾಡಿ ಇಲ್ಲ, ಒಂದು ಇನ್ನೂರು ಗಾಡಿ ಆಗಲಿ ಎ ಪಿ ಎಂ ಸಿ ಮಾರಾಟ ಮಾಡಿದ್ರ ಹುಡುಗಿ ಅಕಸ್ಮಾತ್ ಮಳೆ ಬಂದ್ರು ಕೂಡ ಅಲ್ಲಿ ವ್ಯವಸ್ಥೆ ಇತ್ತು. ಇಲ್ಲಿ ಈ ತರ ನಿಂತ್ಕೊಂಡ್ರೆ ರೈತರಿಗೆ ಯಾವುದೇ ರೀತಿಯಿಂದ ಒಂದು ನೆರಳಿನ ವ್ಯವಸ್ಥೆ ಇಲ್ಲ. ತೋ ಮಳೆ ಬಂದ್ರೆ ಅದನ್ನ ಮುಚ್ಕೊಂಡು ಹೋಗಂತ ಪರಿಸ್ಥಿತಿ ಇಲ್ಲ. ಅದರಿಂದ ಇವತ್ತು ತೋದು ಮೊಳಕೆ ಆಗಂತ ಪರಿಸ್ಥಿತಿ ಬಂದವ. ಇವತ್ತು ನಮಗೂ ದಿಕ್ಕು ತೋರಿಸಿದಂತ ಐತೆ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಹೆಚ್ಚಿನ ಗಮನ ವಹಿಸಿ ನಮಗೆ ಎ ಪಿ ಎಂ ಸಿ ಅರಣ್ಯ ಕೊಟ್ರೆ ಇದು ಯಾವುದೇ ಸಮಸ್ಯೆ ಬರೋದಿಲ್ಲ ಅಂತ ನಾನು ಹೇಳ್ತೇನೆ.